ಯಾರು ಗೊತ್ತಲ್ಲ?
ನಂಗೆ ಗೊತ್ತಿಲ್ಲ, ಮಂಜಣ್ಣ ತಾನೆ?
ಹಾ ಹಾ.
ನಮ್ಮನೆ.
ನಂಗೆ ಹೆಂಗೆ ಗೊತ್ತಿಲ್ಲ ಏನೋ.
ಮತ್ತೆ
ಇದು ಗೋವಿಂದನಹಳ್ಳಿ ಪಂಚಲಿಂಗೇಶ್ವರ ಟೆಂಪಲ್.
ಒಳಗಡೆ.
ಅವರೆಲ್ಲ ವಿವರ ಹೇಳಾರೆ, ನೀವು ಸ್ವಲ್ಪ ಸಿಂಪಲ್ಲಾಗಿ ಹೆಂಗೆ ಏನಾಯ್ತು?
ಇದು ಅಂದ್ರೆ ಇದು ಪಂಚಲಿಂಗೇಶ್ವರ ಐದು ಲಿಂಗ ಇರೋದು. ಐದು ಲಿಂಗು ಅಂದ್ರೆ ಇಲ್ಲಿ ಫಸ್ಟ್ ಇಲ್ಲಿ ನಾಲ್ಕೇ ಲಿಂಗು ಇದ್ದಿದ್ದು, ಚತುರ್ಕೂಟ ಅಂತ ಇದ್ದಿದ್ದು, ಆಮೇಲೆ ಪಂಚಕೂಟ ಅಂತ ಆಗಿದ್ದು.
ಕೇತರ್ಕೊಡ. ಆಯಿತು. ಹ್ಞೂ.
ಇದು ಪಂಚಲಿಂಗೇಶ್ವರ ಅಂತ ಆಮೇಲೆ ಇದ್ ಮಾಡ್ದ. ಇದು ಕಟ್ಟಿಸಿದ್ದು ಗೋವಿಂದ ರಾಜ ಅಂತ ಪಾಳ್ಯಕಾರ.
ಹಾಂ, ಪಾಳ್ಯಗಾರ.
ಅವನಿಗೆ ಮಕ್ಳಿರ್ಲಿಲ್ಲ, ಆದ್ರಿಂದ ನನ್ನ ಹೆಸರನ್ನ ದೇವಸ್ಥಾನ ಕಟ್ಸೋಣ ಅಂದ್ಬಿಟ್ಟು ನಾಲ್ಕು ಲಿಂಗ ಸ್ಥಾಪನೆ ಮಾಡಿಸಿದ್ರೆ ಕೊನೆ ಲಿಂಗ ಉದ್ಭವ ಲಿಂಗ ತನ್ನ ತನಗೆ ಮೂಡ್ತು.
ಹಾಂ.
ಮೂಡಿದ್ಮೇಲೆ ಈಶಾನ್ ದಿಕ್ಕಿಗೆ ಮೂಡೈತು, ಈಶಾನೇಶ್ವರ ಅಂತ ಹೆಸರಿಟ್ಬಿಟ್ಟು ಪಂಚಕೂಟ ಅಂತ ಪಂಚಲಿಂಗೇಶ್ವರ ಅಂತ ಹೆಸರಿಟ್ಟ.
ಹ್ಞೂ.
ಈ ಊರಿಗೂ ಅಷ್ಟೇ ಗೋವಿಂದರಾಜ ಅನ್ನೋದಕ್ಕೆ ಗೋವಿಂದನಹಳ್ಳಿ ಅಂತ ಹೆಸರು ನಿಲ್ಲಿಸ್ತಾ.
ಗೋವಿಂದನಹಳ್ಳಿ ಅಂತ ಹೆಸರು ಬಂತು. ಹಾಂ.
ಮತ್ತೆ ಇದು ಒಂದು ನೈಟಲ್ಲಿ ಕಟ್ಟಿರೋ ದೇವಸ್ಥಾನ. ಒಂದೇ ನೈಟು ಅಂದ್ರೆ ಹಿಂದಿನ ಕಾಲದಲ್ಲಿ 6 ತಿಂಗಳು ನೈಟು 6 ತಿಂಗಳು ಬೆಳಕಿತ್ತಂತೆ.
ಒಂದೇ ನೈಟಲ್ಲಿ. ಹೌದೌದು.
ಆಗಿನ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಇದು.
ಹ್ಞೂ. ಹಾಂ ಹಾಂ.
ಅಂದ್ರೆ ಇದು ತುಂಬಾ ವರ್ಷ ಹಳೆ ಕಾಲದ, 1500 ವರ್ಷ ಮೇಲಾಗಿದೆ.
ಇತಿಹಾಸ ಇದೆ.
ಇದು ಒಂದ್ ಸ್ವಲ್ಪ ಡ್ಯಾಮೇಜ್ ಇತ್ತು ಅಂತ ಆ ಕಡೆ ಬಿಚ್ಚಿ ರೆಡಿ ಮಾಡಿಸಿದ್ದಾರೆ.
ಹೌದು.
ಇನ್ನು ಈ ಕಡೆ ಮಾಡಿಸ್ಬೇಕು ಅಂತಿದ್ದಾರೆ. ಬರ್ತಾರೆ ಎಲ್ಲ ಭಕ್ತಾದಿಗಳು, ತುಂಬಾ ಜನ ಬರ್ತಾರೆ. ಇನ್ ಕೆಲವರಿಗೆ ಗೊತ್ತಿಲ್ಲ, ಇಂಟರ್ನೆಟ್ ಮ್ಯಾಪ್ ಹಾಕೊಂಡ್ ಬರ್ತಾರೆ.
ಹೌದು.
ಬರ್ತಾರೆ ಎಲ್ಲ. ಐದಕ್ಕೂ ಪೂಜೆ ನಡೆಯುತ್ತೆ. ಗ್ರ್ಯಾಂಡ್ ಪೂಜೆ ಅಂದ್ರೆ 2 ದಿನ.
ಇನ್ನು ಹೊರ್ಗಿನ ಜನಕ್ಕೆ ಗೊತ್ತಿಲ್ಲ, ಗೊತ್ತಾಗಬೇಕಂತಾನೆ.
ಗ್ರ್ಯಾಂಡ್ ಪೂಜೆ ಅಂದ್ರೆ 2 ದಿನ, ವರ್ಷಕ್ಕೆ 2 ದಿನ. ಒಂದು ಕಡೆಕಾರ್ತಿಕೆಯಲ್ಲಿ ಜಾತ್ರೆ ಆಗುತ್ತೆ, ಐದು ಲಿಂಗಕ್ಕೂ ಪೂಜೆ ನಡೆಯುತ್ತೆ.
ಹೌದು. ಹಾಂ ಹಾಂ.
ಶಿವರಾತ್ರಿಯಲ್ಲಿ ಬೆಳಗಿನ ಜಾಗರಣೆ ಇರುತ್ತೆ, ಐದಕ್ಕೂ ಪೂಜೆ ನಡೆಯುತ್ತೆ.
ಹ್ಞೂ. ಹಾಂ.
ಹೆಣ್ಬದ್ನಿ ಅಭಿಷೇಕ ಎಲ್ಲ ಆಗುತ್ತೆ.
ಹೌದು.
ಬಂದ್ ಭಕ್ತಾದಿಗಳು ಎಲ್ಲ ಬರ್ಬೇಕಾಗಿ ವಿನಂತಿ ಅಷ್ಟೇ ನಮ್ಗೆ.
ವಿನಂತಿ.
ಅದೇ ಆಸೆ, ಬರ್ಲಿ ಅಂತ ನಮಗೂ ಸಂತೋಷ.
ಬರಲೇಬೇಕು. ಇಡೀ ಕರ್ನಾಟಕದಾದ್ಯಂತ ನಮ್ಮ ಗೊತ್ತಿಲ್ಲ, ನಾವು ಮೀಡಿಯಾದಿಂದ ಎಲ್ಲ ಪ್ರಚಾರ ಮಾಡಬೇಕು.
ಇದು ಕೆಲವರಿಗೆ ಗೊತ್ತಿಲ್ಲ ಇದು ಈ ದೇವಸ್ಥಾನ. ಹಾ, ಕಡೆ ಕಾರ್ತಿಕ ಸೋಮವಾರದಲ್ಲಿ, ಕಡೆ ಕಾರ್ತಿಕ ಸೋಮವಾರದಲ್ಲಿ ಜಾತ್ರೆ ನಡೆಯುತ್ತೆ ಇಲ್ಲಿ
ನಮ್ಮೂರಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಅಂತ ನನಗೇ ಗೊತ್ತಿಲ್ಲ, ಇನ್ನು ಕರ್ನಾಟಕದಲ್ಲಿ ಮೂಲೆಯಲ್ಲಿರೋ ಜನಕ್ಕೆ ಹೆಂಗೆ ಗೊತ್ತಾಗಬೇಕು?
ಇದೆ ಅಂತ ಕೆಲವರಿಗೆ ಗೊತ್ತಿಲ್ಲ. ಹ್ಞೂ, ಮತ್ತೆ ಬರ್ತಾರೆ ತುಂಬಾ ಜನ ಬರ್ಲಿ.
ತುಂಬ thanks.